ಬೆಂಗಳೂರಿನಲ್ಲಿ ಸೈಟ್ ಸಿಗ್ತಾ ಇಲ್ಲ ಅಂತ ಯಾಕೆ ಕೈ ಕಟ್ಕೊಂಡು ಕೂತ್ಕೊಳ್ತೀರಾ? ಬೆಂಗಳೂರು ಸಮೀಪದಲ್ಲೇ ನಿಮಗೆ ಕಡಿಮೆ ದರದಲ್ಲಿ ಸೈಟ್ಗಳು ಸಿಗ್ತಾ ಇದೆ.
ಎಲ್ಲಿ ಅಂತ ಗೊತ್ತಾಗಬೇಕಾ? ಈ ವಿಡಿಯೋನ ಪೂರಾ ನೋಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಂಜಿತ್ ಅಂತ. ನಮ್ಮದು ಕ್ಯಾಸಲ್ ಹೋಮ್ಸ್ ಅಂತ 10 ವರ್ಷದಿಂದ ಲೇಔಟ್ ಮಾಡಿಬಿಟ್ಟು ಗ್ರಾಹಕರಿಗೆ ಕಡಿಮೆ ದರದಲ್ಲಿ ಸೈಟ್ಗಳನ್ನು ಕೊಡ್ತಾ ಬಂದಿದ್ದೀವಿ. ಬೆಂಗಳೂರು ಸಮೀಪದಲ್ಲೇ ಹೊಸ ಲೇಔಟ್ ನಿರ್ಮಾಣ ಮಾಡ್ತಿದ್ದೀವಿ. ಈ ಲೇಔಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೆ ನೋಡಿ. ಸರ್ ನೋಡಿ, ಇವರೆಲ್ಲ ನಮ್ಮ ಕ್ಯಾಸಲ್ ಹೋಮ್ಸ್ ಸ್ಟಾಫ್ ಆಗಿದ್ದಾರೆ. ಸೊ ಹೆಚ್ಚಿನ ಮಾಹಿತಿ ಇವರು ನಿಮಗೆ ಒದಗಿಸ್ಕೊಡ್ತಾರೆ.
ನಮ್ಮ ಲೇಔಟ್ನ ಸುತ್ತಮುತ್ತ ಇರೋ ಎಜುಕೇಷನಲ್ ಡೆವಲಪ್ಮೆಂಟ್ಸ್ ಹೇಳ್ಬೇಕಂದ್ರೆ ನಿಮಗೆ ಪ್ರುಡೆನ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ and Siddhartha Institution of Technology ಇದೆ ಆ್ಯಂಡ್ ನಿಮಗೆ ಸಿದ್ಧಗಂಗಾ ಇನ್ಸ್ಟಿಟ್ಯೂಷನ್ ಆಫ್ ಟೆಕ್ನಾಲಜಿ ಕೂಡ ಇಲ್ಲಿದೆ ಸರ್.
ಇನ್ನು ಹಾಸ್ಪಿಟಲ್ಸ್ ಅಂತ ಬಂದರೆ ನಿಮಗೆ ಶ್ರೀ ಸಿದ್ಧಾರ್ಥ ಹಾಸ್ಪಿಟಲ್, ಅಶ್ವಿನಿ ಆಯುರ್ವೇದಿಕ್ ಹಾಸ್ಪಿಟಲ್, ಶ್ರೀದೇವಿ ಮೆಡಿಕಲ್ ಹಾಸ್ಪಿಟಲ್ ಹತ್ರದಲ್ಲೇ ಇದೆ ನಿಮಗೆ.
ದಾಬಸ್ಪೇಟೆ ಕ್ವೀನ್ ಸಿಟಿ ಆಗಿರ್ಬೋದು, ಹಾಗೆ ಸಿದ್ಧಗಂಗೆ ಶಿವಗಂಗೆ ಮಠ ಕೂಡ ನಮ್ಮ ಸಮೀಪದಲ್ಲೇ ಬರುತ್ತೆ ಸರ್.
ಪ್ರಮುಖವಾಗಿ ನೆಲಮಂಗಲ ಹತ್ರ ಏರ್ಪೋರ್ಟ್ ಏನಾರು ಬಂದರೆ ನಮ್ಮ ಲೇಔಟ್ಗೆ ಅದು ಕೂಡ ಸಮೀಪವಾಗೇ ಇರುತ್ತೆ.
ನಿಮಗೆ dabaspete ಇಂಡಸ್ಟ್ರಿಯಲ್ ಏರಿಯಾ, HAL ಮತ್ತು ಆ್ಯಪಲ್ ಫ್ಯಾಕ್ಸ್ಕಾನ್ ಯೂನಿಟ್ ಇರೋದ್ರಿಂದ ನಿಮಗೆ ಸಾಕಷ್ಟು ಉದ್ಯೋಗಾವಕಾಶಗಳು ಇಲ್ಲಿ ದೊರೆಯುತ್ತವೆ ಸರ್.
ನಮ್ಮ ಲೇಔಟ್ನ ಸುತ್ತಮುತ್ತ ಕನೆಕ್ಟಿವಿಟಿ ಹೇಳೋದಾದರೆ ನಿಮಗೆ ತುಮಕೂರು ಟು ಪುಣೆ NH 4 ಬಂದು 500 ಮೀಟರ್ಸಲ್ಲಿದೆ. ಅಪ್ಕಮಿಂಗ್ STR ring road ಬಂದು ನಿಮಗೆ ಜಸ್ಟ್ 1 ಕಿಲೋಮೀಟರ್ಸ್ ಆಗುತ್ತಷ್ಟೆ.
ಇದ್ರ ಜೊತೆಗೆ ನಿಮಗೆ ಸ್ಪೆಷಲ್ ಆಫರ್ ಕೂಡ ಕೊಡ್ತಾ ಇದ್ದೀವಿ. Halli TV ವೀಕ್ಷಕರು ಯಾರು ಬಂದು ಚಾನಲ್ ನೋಡ್ಕೊಬಂದು ಬುಕ್ ಮಾಡ್ತಾರೋ ಅವ್ರಿಗೆ ₹100 ಡಿಸ್ಕೌಂಟ್ ಕೂಡ ನಾವು ಕೊಡ್ತಾ ಇದ್ದೀವಿ ಸರ್. ಸರ್, ಇದು ಟೋಟಲ್ ಆಗಿ 35 ಎಕರೆಯಲ್ಲಿ ಲ್ಯಾಂಡ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ 378 ಸೈಟ್ಸ್ಗಳು ಬರುತ್ತೆ ಸರ್.
ಇನ್ನು ಡೈಮೆನ್ಷನ್ ಬಗ್ಗೆ ಹೇಳೋದಾದರೆ 30 40, 30 50, 40 40, 60 40 ಕೂಡ ಸೈಟ್ಸ್ ಅವೈಲೇಬಲ್ ಇದೆ.
ಸರ್, ಇದು ನಿಮ್ಮ ಡಾಕ್ಯುಮೆಂಟೇಷನ್ ಅಂದರೆ ನಿಮಗೆ DTCP approval ಇದೆ ಮತ್ತು ಇಂಡಿವಿಜುವಲ್ ಏಕಾತ ಬರುತ್ತೆ ಸರ್ ಇದು.
ಸರ್, ನೀವು 10,000 ಕೊಟ್ಟು ಸೈಟ್ನ ಬ್ಲಾಕ್ ಮಾಡಿಕೊಂಡು ನಿಮಗೊಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಅದನ್ನು ಒಬ್ಬರಲ್ಲ ಇಬ್ಬರು ಯಾರ ಹತ್ರನೂ ನೀವು ಚೆಕ್ ಮಾಡಿಸ್ಕೊಂಡು ಬಂದು ಇಲ್ಲಿ ಸೈಟ್ ಬುಕ್ ಮಾಡ್ಕೋಬಹುದು.
ಹೌದು ಸರ್, ಇದೆ. ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ಸಲ್ಲೂ ಲೋನ್ ಆಗುತ್ತೆ ಆ್ಯಂಡ್ EMI options ಕೂಡ ಇದೆ ನಿಮಗೆ.
ಸೊ ಎಲ್ಲ ಲೇಔಟಲ್ಲೂ ನಿಮಗೆ ಜಸ್ಟ್ ಒಂದು ಬೇಸಿಕ್ ಕಮ್ಯುನಿಟೀಸ್ ಕೊಡ್ತಾರೆ. ಬಟ್ ನಮ್ಮ ಲೇಔಟಲ್ಲಿ ಆ ಥರ ಏನೂ ಇರಲ್ಲ. ಬೇಸಿಕ್ ಕಮ್ಯುನಿಟೀಸ್ ಜೊತೆ ನಿಮಗೆ swimming pool, club house, gym, badminton yard, indoor outdoor games, ಪ್ರತಿಯೊಂದು ಅಮ್ಯುನಿಟೀಸು ಇರುತ್ತೆ. ಈ ನಮ್ಮ ಒಂದು ಪ್ರಾಜೆಕ್ಟಲ್ಲಿ ನಿಮಗೆ ಟೋಟಲ್ ಆಗಿ 3 ಫೇಸ್ ಬರುತ್ತೆ. ಫೇಸ್ 1, ಫೇಸ್ 3 ಆಲ್ರೆಡಿ ನಾವು ಕಂಪ್ಲೀಟ್ ಸೋಲ್ಡ್ ಔಟ್ ಮಾಡಿದ್ದೀವಿ. ಅದರಲ್ಲಿ ಏನೇನು ಅಮ್ಯುನಿಟೀಸ್ ಬರುತ್ತೆ ನಿಮಗೆ ಟೋಟಲ್ ಆಗಿ ಅಮ್ಯುನಿಟೀಸ್ ಫೇಸ್ 2 ಅಲ್ಲೂ ಕೂಡ ಬರುತ್ತೆ.
ಸೊ ನಮ್ಮ ಲೇಔಟಲ್ಲಿ ನಿಮಗೆ ಬೇಸಿಕ್ ಕಮ್ಯುನಿಟೀಸ್ ಅಂದರೆ 24/7 ವಾಟರ್ ಕನೆಕ್ಷನ್ ಇದೆ, ನಿಮಗೆ ಓವರ್ ಟ್ಯಾಂಕ್ ಇದೆ ನಿಮ್ಗೆ. ಸೊ ಇಲ್ಲಿ ನೀರಿನ ಸಮಸ್ಯೆ ಇಲ್ಲ ಆ್ಯಂಡ್ ಅಂಡರ್ಗ್ರೌಂಡ್ ಡ್ರೈನೇಜ್ ಇದೆ, ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಕನೆಕ್ಷನ್ಸ್ ಇದೆ ಸರ್.
ಇದ್ರ ಜೊತೆ ನಿಮಗೆ swimming pool, indoor games, outdoor games, fish jetty, park, party hall ಎಲ್ಲ ಬರ್ತಾ ಇದೆ ಸರ್. ಇದು ನಮ್ಮ ಲೇಔಟಲ್ಲಿ ಪ್ರೀ ಲಾಂಚ್ ಆಫರ್ ಆಗಿರೋದ್ರಿಂದ ಪರ್ ಸ್ಕ್ವೇರ್ ಫೀಟ್ಗೆ 1899 ಕೋಟಿಂಗ್ ಮಾಡ್ತಿದ್ವಿ. ಆ್ಯಂಡ್ ಇದು ಫುಲ್ ಕಂಪ್ಲೀಟ್ ಆದಮೇಲೆ ನಿಮಗೆ ಜಾಸ್ತಿ ಕೂಡ ಆಗುತ್ತೆ. ಸೊ ಬೇಗ ಬೇಗ ಬಂದು ಸೈಟ್ ಬುಕ್ ಮಾಡ್ಕೊಳ್ಳಿ ಸರ್.
ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರಿಗೆ ನೀವು ಕಾಲ್ ಮಾಡಬಹುದು.
ಆ್ಯಂಡ್ ನೇರವಾಗಿ ನೀವು ನಮ್ಮನ್ನು ಮೀಟ್ ಮಾಡಬೇಕು ಅಂದರೆ T Dasarahalli metro station back ಸೈಡೇ ನಮ್ಮ ಆಫೀಸ್ ಇದೆ, ಅಲ್ಲೇ ಬಂದು ನೀವು ಡೈರೆಕ್ಟ್ಲಿ ಮೀಟ್ ಮಾಡ್ಬೋದು.